Hey guys, welcome back to our YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಮಾರ್ನಿಂಗ್ ಎದ್ದಿದ ತಕ್ಷಣ ಒಂದು ಲೋಟ ಬಿಸಿನೀರು ಕುಡ್ದು ನನ್ನ ಡೇನ ಸ್ಟಾರ್ಟ್ ಮಾಡ್ತೀನಿ. ನನಗೆ ಬಿಸಿನೀರು ಕುಡ್ದಿಲ್ಲ ಅಂದರೆ ಡೇನೇ ಸ್ಟಾರ್ಟ್ ಆಗೋಲ್ಲ ಅಂತಲೇ ಹೇಳ್ಬೋದು. ಮಾರ್ನಿಂಗ್ ಎದ್ದಿದ ತಕ್ಷಣ ಒಂದು ಲೋಟ ಬಿಸಿನೀರು ಕುಡ್ದು ಡೇನ ಸ್ಟಾರ್ಟ್ ಮಾಡ್ತೀನಿ. ಹಾಗೆ ನನ್ನ ಮಗಳಿಗೆ ಸ್ವಲ್ಪ ಕಫ ಎಲ್ಲ ಕಟ್ಟಿರೋದ್ರಿಂದ ಈ ಎಲೆನ, ಈ ಎಲೆ ನೇಮ್ ಬಂದು ದೊಡ್ಡಪತ್ರೆ ಅಂತ. ಇದನ್ನು ಸ್ವಲ್ಪ ಬಿಸಿನೀರಲ್ಲಿ ನೀಟಾಗಿ ವಾಶ್ ಮಾಡಿ ಈ ಥರ ಹಂಚ ಮೇಲೆ ಸ್ವಲ್ಪ ಬಿಸಿ ಮಾಡಿ ನೀವೇ ನೋಡ್ತಾ ಇರ್ಬೋದು.
ಅದು ಸ್ವಲ್ಪ ಈ ಥರ ಕಲರ್ ಚೇಂಜ್ ಆಗಬೇಕು ನೋಡಿ. ಈ ಥರ ಕಲರ್ ಚೇಂಜ್ ಆದಮೇಲೆ ನೀಟಾಗಿ ಬೇಯಿಸ್ಕೊಂಡು ಅದನ್ನು ಸ್ವಲ್ಪ ಬಿಸಿ ಮಾಡ್ಕೊಂಡು, ಬಿಸಿ ಇದ್ದಾಗಲೇ ಹಿಂಡ್ಕೊಬೇಕು ಗೈಸ್. ಬಿಸಿ ಇದ್ದಾಗಲೇ ಹಿಂಡ್ಕೊಂಡ್ರೇ ಜಾಸ್ತಿ ರಸ ಬರುತ್ತೆ ಅಂತಲೇ ಹೇಳ್ಬೋದು. ಪಾಪುಗೆ ನಾವು ಕೊಡೋದ್ರಿಂದ ಇದನ್ನು ನೀಟಾಗಿ ಬಿಸಿನೀರಲ್ಲಿ ವಾಶ್ ಮಾಡಬೇಕು, ತಣ್ಣೀರಲ್ಲಿ ವಾಶ್ ಮಾಡಬೇಡಿ. ಬಿಸಿನೀರಲ್ಲಿ ವಾಶ್ ಮಾಡಿ ನೀಟಾಗಿ ಈ ಥರ ಬಿಸಿ ಮಾಡಿಕೊಂಡು ಕೊಡೋದ್ರಿಂದ ಪಾಪುಗೆ ಕಫ ಆಗಲಿ, ಕೆಮ್ಮು, ನೆಗಡಿ ಈ ಥರದ್ದು ಬೇಗನೆ ವಾಸಿಯಾಗುತ್ತೆ ಅಂತಲೇ ಹೇಳ್ಬೋದು. ನನ್ನ ಮಗಳಿಗೆ ಯಾವತ್ತೂ ಬಂದಿಲ್ಲ, ಇದೇ ಫಸ್ಟು ಗೈಸ್ ಬಂದಿರೋದು. ಅದಕ್ಕೆ ನಾನು ತ್ರೀ ಡೇಸಿಂದ ಇದನ್ನೇ ಕೊಡ್ತಾಯಿದ್ದೀನಿ. ಪರವಾಗಿಲ್ಲ ಗೈಸ್, ನನ್ನ ಮಗಳಿಗೆ ನೆಗಡಿ ಮತ್ತು ಕೆಮ್ಮು ಎಲ್ಲ ಹೋಗ್ಬಿಟ್ಟು ಕ್ಲಿಯರ್ ಆಗಿದೆ. ಬಟ್ ಇವಾಗ ಸ್ವಲ್ಪ ಕಫ ಇದೆ, ಅದಕ್ಕೆ ಇವಾಗ ಇದು ಇದನ್ನು ಕೊಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು ಎರಡು ಎಲೆಯಲ್ಲಿ ಎಷ್ಟು ರಸ ಬಂದಿದೆ ಅಂತ.
ಗೈಸ್, ಇವಾಗ ನನ್ನ ಮಗಳು ಕೂಡ ಎದ್ಲು. ಅವಳಿಗೆ ದೊಡ್ಡ ಪಸರೆ ರಸ ಹಾಕೋಣ. ಅವಳಿಗೆ ಕಫ ಸ್ವಲ್ಪ ಹಂಗೆ ಇದೆ. ಇದನ್ನು ಹಾಕೋದ್ರಿಂದ ಕಫ ಆದಷ್ಟು ಬೇಗ ಕ್ಲಿಯರ್ ಆಗುತ್ತೆ ಅಂತಲೇ ಹೇಳ್ಬೋದು. ನಾವು ಕಂಟಿನ್ಯೂಸ್ಲಿ ಬೆಳಗ್ಗೆ ಬೆಳಗ್ಗೆ ಮಾರ್ನಿಂಗ್ ಎದ್ದಿದ ತಕ್ಷಣ ಬ್ರೆಸ್ಟ್ ಫೀಡಿಂಗ್ ಮಾಡ್ತೀರಾ, ನಾವೇನೋ ಕೊಡ್ದಿರಾ ಪಾಪುಗೆ ಹಾಕಿದ್ರೆ ಆಲ್ಮೋಸ್ಟ್ ಕಡಿಮೆ ಆಗುತ್ತೆ ಗೈಸ್ ಬೇಗನೆ. ಅದಕ್ಕೆ ನನ್ನ ಮಗಳಿಗೆ ಒಂದು ತ್ರೀ ಡೇಸಿಂದ ಹಾಕ್ತಾನೇ ಇದ್ದೀನಿ. ಪರವಾಗಿಲ್ಲ ಗೈಸ್, ಸ್ವಲ್ಪ ಸ್ವಲ್ಪ ಕಡಿಮೆ ಆಗ್ತಾ ಇದೆ. ನೋಡೋಣ ಗೈಸ್, ಇವಾಗೂ ಹಾಕೋಣ. ಈ ಥರ ಒಂದು ಡ್ರಾಪ್ಸ್ ಅಷ್ಟು ಈ ಥರ ತೊಗೊಂಡು ನಾನು ಈ ಥರ ಇದರಲ್ಲಿ ಯೂಸ್ ಮಾಡ್ತಾಯಿದ್ದೀನಿ ಗೈಸ್, ಸಿರಿಂಜಲ್ಲಿ. ಸಿನಿಮಾ Dimpu ಚೆನ್ನಾಗಿದೆಯಾ? ಕುಡ್ಕೋಬೇಕು ಗೈಸ್. ಇದು ಹಾಕೋದ್ರಿಂದ ಇದರಿಂದ ಯಾವುದೇ ಥರ ಸೈಡ್ ಎಫೆಕ್ಟ್ಸು ಏನೂ ಆಗಲ್ಲ ಗೈಸ್. ಇದನ್ನು ನಾವು ನೀಟಾಗಿ ಬಿಸಿನೀರಲ್ಲಿ ವಾಶ್ ಮಾಡಿ ಸ್ವಲ್ಪ ಬಿಸಿ ಮಾಡಿ ಬಿಸಿ ಇದ್ದಾಗಲೇ ಹಿಂಡ್ಕೋಬೇಕು. ಹಿಂಡ್ಕೊಂಡು ಹಾಕೋದ್ರಿಂದ ಬೇಗನೆ ವಾಸಿ ಆಗುತ್ತೆ ಅಂತಲೇ ಹೇಳ್ಬೋದು. ಈ ಕಫ, ನೆಗಡಿ, ಕೆಮ್ಮು ಇದ್ದರೆ ಬೇಗನೆ ವಾಸಿ. ಉಗಿಬಾರ್ದು ಮಗನೇ, ಕುಡ್ಕೋಬೇಕು. ಏ ಕಳ್ಳಿ, ಉಗಿತಾ ಇದೆಯಾ ನೀನು? ಕುಡ್ಕೋಬೇಕು, ಬೇಗನೆ ವಾಸಿ ಆಗುತ್ತೆ ಅಂತಲೇ ಹೇಳ್ಬೋದು. ನನ್ನ ಮಗಳಿಗೆ ಕೋಲ್ಡು ಮತ್ತು ಕೆಮ್ಮು ಎಲ್ಲ ಬೇಗನೆ ವಾಸಿ ಆಯಿತು. ಬಟ್ ಕಫ ಇನ್ನು ಸ್ವಲ್ಪ ಹಾಗೆ ಇದೆ. ನೋಡೋಣ ಗೈಸ್, ಇವತ್ತು ಹಾಸ್ಪಿಟಲ್ಗೂ ಕೂಡ ಕರ್ಕೊಂಡು ಹೋಗೋಣ ಒಂದ್ಸಲಿ ಅಂತ ಹೇಳ್ತಾ ಇದ್ದಾರೆ ಹಸ್ಬೆಂಡು. ಏನು ಮಾಡ್ತಾರೋ. ಚೆನ್ನಾಗಿತ್ತಾ?
ಗೈಸ್, ಇದನ್ನು ಕುಡ್ಸಾದ್ಮೇಲೆ ಬೇಸ್ಡವರಾಗಿದ್ದರೆ ಸ್ವಲ್ಪ ಹೊತ್ತು ಒಂದು ಹಾಫ್ ಆನ್ ಅವರ್ ಯಾರು ಒಂದು half an hour breast feeding ಮಾಡಬಾರ್ದು. ಏಕೆಂದರೆ ಅದು ಒಳಗಡೆ ಹೋಗಿ ವರ್ಕ್ ಆಗಬೇಕಲ್ವಾ? ಸೊ ಅದಕ್ಕೆ half an hour breast feeding ಮಾಡೋರಾಗಿದ್ದರೆ breast feeding ಮಾಡಬಾರ್ದು. ಇಲ್ಲ ಅಥವಾ ಏನಾದರೂ ತಿನ್ನಿಸೋರಾಗಿದ್ದರೆ ಏನು ಕೂಡ ತಿನ್ನಿಸ್ಬಾರ್ದು ಒಂದು ಹಾಫ್ ಆನ್ ಅವರು. ನಾನು ಇದನ್ನು ಕೊಡಿಸಿ ಏನು ನಾನು ಬ್ರೆಸ್ಟ್ ಫೀಡಿಂಗ್ ಅಷ್ಟೇ ಮಾಡ್ತಾ ಇರೋದು ಇವಾಗ ಸದ್ಯಕ್ಕೆ ನನ್ನ ಮಗಳಿಗೆ. ಇನ್ನೂ ಏನು ಬ್ರೆಸ್ಟ್ ಫೀಡಿಂಗ್ ಮಾಡ್ತಾಯಿಲ್ಲ ಗೈಸ್. ಹಾಫ್ ಆನ್ ಅವರ್ ಹಂಗೆ ಬಿಟ್ಟಿರ್ತೀನಿ ಅವಳಿಗೆ. ಓಕೆ ಗೈಸ್, ನೆಕ್ಸ್ಟು ನನ್ನ ಹಸ್ಬೆಂಡ್ ಬರೋಷ್ಟರಲ್ಲಿ ಇಬ್ಬರು ಕೂಡ ಫ್ರೆಶ್ ಅಪ್ ಆಗಿ ರೆಡಿ ಆಗಬೇಕು. ನನ್ನ ಹಸ್ಬೆಂಡ್ ಬಂದಮೇಲೆ ಹಾಸ್ಪಿಟಲ್ಗೆ ಹೊರಡೋ ಟೈಮಲ್ಲಿ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ಗೈಸ್. ಈ ವಿಡಿಯೋದಲ್ಲಿ ನೀವು ಏನು ನೋಡ್ಬೋದು ಅಂದರೆ, ನನ್ನ ಮಾರ್ನಿಂಗ್ ಟು ಈವ್ನಿಂಗ್ ಡೇ ಯಾವ ಥರ ಇರುತ್ತೆ, ನನ್ನ ಮಗಳ ಜೊತೆ ನಾನು ಯಾವ ಥರ ಮನೇಲಿ ಇರ್ತೀನಿ, ಅವಳ ಜೊತೆ ಯಾವ ಥರ ಡೇ ಕಳಿತೀನಿ ಅನ್ನೋದನ್ನ ನೀವು ನೋಡ್ಬೋದು ಗೈಸ್ ಈ ಲೈಫ್ ಈ ವಿಡಿಯೋದಲ್ಲಿ. ಮತ್ತು ಈ ವಿಡಿಯೋನ ಯಾರು ಇನ್ನೂ ನನ್ನ ಚಾನಲ್ಗೆ ಹೊಸ್ದಾಗಿ ಬಂದು ಸಬ್ಸ್ಕ್ರೈಬ್ ಮಾಡ್ಕೋದಿರ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಓಕೆ ಗೈಸ್, ನೆಕ್ಸ್ಟ್ ಹೋಗಬೇಕಾದ್ರೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ.
ಫ್ರೆಶ್ ಅಪ್ ಆಗೋಕ್ಕೆ ಹೊರಡೋಕ್ಕಿಂತ ಮುಂಚೆನೇ ನಾನು ಬೆಡ್ಶೀಟೆಲ್ಲ ಮಡ್ಚಿಟ್ಬಿಟ್ಟು ಆಮೇಲೆ ಹೊರಡೋಣ, ನನ್ನ ಮಗಳಿಗೆ ಬಟ್ಟೆ ಎಲ್ಲ ಎತ್ತಿಟ್ಬಿಟ್ಟು ಆಮೇಲೆ ಹೊರಡೋಣ ಅಂತೇಳಿ ನಾನು ಬೆಡ್ಶೀಟೆಲ್ಲ ಎತ್ತು ಮಡ್ಚಿಡ್ತಾಯಿದ್ದೀನಿ. ಬೆಡ್ಶೀಟೆಲ್ಲ ಮಡ್ಚ್ಬಿಟ್ಟು ಆಮೇಲೆ ಫ್ರೆಶ್ ಅಪ್ ಫ್ರೆಶ್ ಅಪ್ ಆಗಿಬಿಟ್ಟು ಸಿಗ್ತೀನಿ ಗೈಸ್.
ಗೈಸ್, ಇವಾಗ ರೆಡಿ ಆಗ್ತಾ ಇದ್ದೀವಿ. ನನ್ನ ಹಸ್ಬೆಂಡ್ ಬರ್ತಾ ಇದ್ದಾರೆ. ಇವಾಗ ನಾನು ಫ್ರೆಶ್ ಅಪ್ ಆಗಿ ಬಂದು ಇವಾಗ ರೆಡಿ ಆಗ್ತಾ ಇದ್ದೀನಿ. ನನ್ನ ಮಗಳಿಗೆ ಅಮ್ಮ ಸ್ನಾನ ಮಾಡ್ಸೋಕೆ ಎತ್ಕೊಂಡು ಹೋಗಿದ್ದಾರೆ. ಓಕೆ ಗೈಸ್, ಇವಾಗ ನನ್ನ ಹಸ್ಬೆಂಡ್ ಬಂದಮೇಲೆ ಹೊರಡ್ಬೇಕಾದ್ರೆ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ ಗೈಸ್. ಇವಾಗ ಹಸ್ಬೆಂಡ್ ಬಂದಮೇಲೆ ಟಿಫನ್ ತಿಂದ್ಕೊಂಡು ಹೊರಡಬೇಕು ಗೈಸ್, ಹಸ್ಬೆಂಡ್ ಬಂದಮೇಲೆ. ಓಕೆ ಗೈಸ್, ಇವಾಗ ವೀಡಿಯೋನ ಕೊನೆವರೆಗೂ ಎಲ್ಲೂ ಸ್ಕಿಪ್ ಮಾಡ್ದಿರಾ ಕೊನೆವರೆಗೂ ನೋಡಿ ಗೈಸ್.
ಗಾಯ್ಸ್, ಹಾಸ್ಪಿಟಲ್ ಅಂತೂ ಫುಲ್ಲು ರಶ್ ಇದ್ದರು. ನಾವು ಹೋಗಿ ಹೋಗೋಷ್ಟ್ರಲ್ಲಿ ಫುಲ್ ರಶ್ ಆಗಿಬಿಟ್ಟಿದ್ರು. ಸರಿ ಅಂದ್ಬಿಟ್ಟು ತೋರಿಸ್ಕೊಂಡು ಅಲ್ಲೆಲ್ಲೂ ವೀಡಿಯೋ ಮಾಡ್ಕೊಳಕ್ಕೆ ಹೋಗಿಲ್ಲ, ಮನೆಗೆ ಬಂದ್ವಿ. ಮನೆಗೆ ಬರೋ
ಇವಾಗ ಮನೆಗೆ ಬಂದ್ವಿ. ಕನಕಪುರದಲ್ಲಿ ನೋಡಿದ್ರೆ ಮಳೆ ಹನಿ ಆಗ್ತಾ ಇದೆ, ಆದರೆ ಇಲ್ಲಿ ನೋಡಿದ್ರೆ ಮಳೆನೇ ಇಲ್ಲ ಗೈಸ್. ಎಷ್ಟೊಂದು ಬಿಸಿಲು. ಜಸ್ಟ್ ಇವಾಗ ಬಂದ್ವಿ. ಇವಾಗ ನನ್ನ ಮಗಳಿಗೆ ಏನಾದರೂ ತಿನ್ನೋಕ್ಕೆ ಸರಿ ಅಥವಾ ಏನಾದರೂ ಕ್ಯಾರೆಟ್ ಪ್ಯೂರಿ ಏನಾದರೂ ಮಾಡೋಣ ಅಂದ್ಕೊಂಡಿದ್ದೀನಿ. ನೋಡೋಣ ಗೈಸ್ ಏನು ಮಾಡ್ತೀನಿ ಅಂತ ನಿಮಗೂ ಕೂಡ ಶೇರ್ ಮಾಡ್ತೀನಿ, ತೋರಿಸ್ತೀನಿ.
ಇವಾಗ ಡ್ರೆಸ್ ಚೇಂಜ್ ಮಾಡಿಕೊಂಡು ಅವಳಿಗೆ ಏನಾದರೂ ತಿನ್ನಿಸೋಣ ಅಂದ್ಕೊಂಡಿದ್ದೀನಿ ಗೈಸ್. ಇವಾಗ ತಿನ್ನಿಸ್ಬೇಕು, ನೋಡೋಣ ಏನು ಮಾಡೋದು ಅಂತ. ಗೈಸ್, ನಮ್ಮ ಮಾವ ಬಂದಿದ್ದರು, ಅವರು ಅಯ್ಯಪ್ಪ ಸ್ವಾಮಿ ಪ್ರಸಾದ ತಂದಿದ್ದರು. ನನಗೆ ಈ ಪ್ರಸಾದ ಅಂದರೆ ತುಂಬ ಇಷ್ಟ ಗೈಸ್. ಇದು ನಾನು ಹೇಳಿದೆ ಅವ್ರಿಗೆ, ನಮ್ಮ ಭಾವಂಗೆ, ನಾನು ಒಬ್ಳಿಗೆ ಒಂದು ಡಬ್ಬ ಬೇಕು ಅಂತ. ಅವರು ನನಗೆ ಕೊಟ್ಟು ಕಳಿಸಿದ್ದಾರೆ ಇದನ್ನು. ನಿಮಗೂ ಯಾರ್ಯಾರಿಗೆಲ್ಲ ಇದು ಇದು ಈ ಪ್ರಸಾದ ಅಂದರೆ ಇಷ್ಟ ಅಂತ ಕಾಮೆಂಟ್ ಮಾಡಿ ಆಯಿತಾ. ನನಗಂತೂ ಈ ಪ್ರಸಾದ ಅಂದರೆ ತುಂಬ ಇಷ್ಟ ಗೈಸ್. ಇದು ಒಂದನ್ನೇ ನಾನು ಒಬ್ಬಳು ಒಬ್ಬಳೇ ತಿನ್ಕೊತೀನಿ ಗೈಸ್, ಅಷ್ಟು ಇಷ್ಟ ಈ ಪ್ರಸಾದ ಅಂದರೆ. ನಿಮಗೂ ಯಾರ್ಯಾರಿಗೆಲ್ಲ ಈ ಪ್ರಸಾದ ಇಷ್ಟ ಕಾಮೆಂಟ್ ಮಾಡಿ ಆಯಿತಾ.
ಅಷ್ಟರಲ್ಲಿ ನಮ್ಮ ಮಾವ ಕೂಡ ಬಂದಿದ್ದರು, ಅಯ್ಯಪ್ಪ ಸ್ವಾಮಿ ಪ್ರಸಾದ ತಗೊಂಡು ಮೊಮ್ಮಗಳು ನೋಡ್ಕೊಂಡು ಹೋಗೋಣ ಅಂತ. ನಮ್ಮ ಭಾವ ನನ್ನ ಮಗಳಿಗೆ ಅಂತ ನಮ್ಮ ಭಾವ ಕೇರಳದಲ್ಲಿ ಟೋಪಿ ಮತ್ತು ಒಂದು ಜೊತೆ ಡ್ರೆಸ್ಸು ಎಲ್ಲ ತೊಗೊಬಂದಿದ್ರು. ಅದು ಯಾವ ಥರ ಇದೆ ಅಂತ ನೋಡ್ತಾ ಇದ್ದೆ ಗೈಸ್. ಒಂಥರ ಚೆನ್ನಾಗಿತ್ತು, ಲಂಗ ಬ್ಲೌಸ್ ಥರ ಟ್ರೆಡಿಷ್ನಲ್ ಆಗಿ ಚೆನ್ನಾಗಿತ್ತು ಗೈಸ್, ಒಂಥರ ಸ್ಯಾರಿ ಟೈಪಲ್ಲಿ. ಅದನ್ನೆಲ್ಲ ನೋಡ್ತಾ ಇದ್ದೆ ನನ್ನ ಮಗಳಿಗೆ. ಅಂದರೆ ತುಂಬ ಇಷ್ಟ. ಅದರಲ್ಲೂ ಈ ಅಯ್ಯಪ್ಪ ಸ್ವಾಮಿ ಪ್ರಸಾದ ಅಂದರೆ ತುಂಬಾ ಇಷ್ಟ ಗೈಸ್. ನನಗೆ ಒಂದು ಬಾಕ್ಸ್ ಬೇಕಂತ ಹೇಳಿದ್ದೆ. ಮತ್ತು ಅಷ್ಟರಲ್ಲಿ ನಮ್ಮ ಅತ್ತೆ ಕೂಡ ಬಂದರು. ನಮ್ಮ ಅತ್ತೆ ಮಾಮ ಅವರು ಪಪಾಯ ಮತ್ತು ಅವರೇ ಬೆಳೆದಿದ್ದು ಕಡಲೆಕಾಯಿ ಇದೆಲ್ಲ ತೊಗೊಬಂದಿದ್ರು. ಈಚೆ ವಾಶ್ ಮಾಡ್ತಾಯಿದ್ರು. ಅವರು ಕೂಡ ಬಂದು ಎಲ್ಲ ಹೋದರು. ಕಡಲೆಕಾಯಿ ವಾಶ್ ಮಾಡ್ತಿದ್ರು, ಹಂಗೆ ವೀಡಿಯೋ ಮಾಡ್ಕೊತಾ ಇದ್ದೆ.
ಗೈಸ್, ಕ್ಯಾರೆಟ್ ಪ್ಯೂರಿನೇ ಮಾಡೋಣ ಅಂದ್ಕೊಂಡೆ, ಆದರೆ ಅವಳಿಗೆ ಬೆಳಗ್ಗೆಯಿಂದ ಏನೂ ಕೊಟ್ಟಿರಲಿಲ್ಲ. ಅದಕ್ಕೆ ಬೇಡ ಇವಾಗ ಸರಿನೇ ತಿನ್ನಿಸ್ಬಿಟ್ಟು ಸಂಜೆ ಟೈಮಲ್ಲಿ, ಇಲ್ಲಾಂದರೆ ಮಧ್ಯಾಹ್ನ, ಆಲ್ರೆಡಿ ಇವಾಗ ಮಧ್ಯಾಹ್ನ ಆಗಿಬಿಟ್ಟಿದೆ. ಸಂಜೆ ಒಂದು ಮೂರು ತ್ರೀ ಓ ಕ್ಲಾಕ್ ಹಂಗೆ ಏನಾದರೂ ಕ್ಯಾರೆಟ್ ಪ್ಯೂರಿ ಕೊಡೋಣ, ಇವಾಗ ಬೇಡ ಸರಿನೇ ತಿನ್ನಿಸೋಣ ಅಂದ್ಬಿಟ್ಟು ಸರಿನೇ ಮಾಡ್ತಾಯಿದ್ದೀನಿ ಗೈಸ್. ನಾನು ನನ್ನ ಮಗಳಿಗೆ ಯಾವ್ಯಾವ ಥರ ಫುಡ್ ಕೊಡ್ತೀನಿ ಅಂತ ನಿಮಗೂ ಏನಾದರೂ ಬೇಕು ಅಂದರೆ, ಅದ್ರದ್ದು ವೀಡಿಯೋ ಬೇಕು ಅಂದರೆ ನೀವು ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ ಆಯಿತಾ. ನಾನು ಅದ್ರದ್ದು ವೀಡಿಯೋ ಕೂಡ ಮಾಡಿ ನಿಮಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ನಾನು ಯಾವ್ಯಾವ ಥರ ಅವಳಿಗೆ ಫುಡ್ ಕೊಡ್ತೀನಿ ಅಂತ. ನೀವು ಕಾಮೆಂಟ್ ಮಾಡಿದ್ರೆ ನಾನು ನೆಕ್ಸ್ಟು ಅದೇ ವೀಡಿಯೋ ಮಾಡ್ತೀನಿ ಗೈಸ್. ಕ್ಯಾರೆಟ್ ಪ್ಯೂರಿ ಈ ಥರ ಎಷ್ಟೊಂದು ಮಕ್ಳುಗಳಿಗೆ ಡೈಲಿ ಒಂದೇ ಥರ ಕೊಡಬಾರ್ದು ಗೈಸ್. ಅದಕ್ಕೆ ಚೆನ್ನಾಗಿ ಡೈಲಿ ಒಂದೊಂದು ಕೊಟ್ಟರೆ ಅವರಿಗೂ ತಿನ್ನೋಕ್ಕೆ ಖುಷಿಯಾಗುತ್ತೆ. ನಾವು ಒಂದೇ ಕೊಡ್ತಾಯಿದ್ರೆ ಊಟನೇ ಬೇಡಪ್ಪ ಅನ್ನೋ ಥರ ಫೀಲ್ ಆಗಿಬಿಡುತ್ತೆ ಅವ್ರಿಗೆ. ಡೈಲಿ ಒಂದೊಂದು ಕೊಡಬೇಕು ಗೈಸ್. ನಾನಿವತ್ತು ಸದ್ಯಕ್ಕೆ ನಾನು ಮನೇಲೇ ಮಾಡ್ಕೊಂಡಿದ್ದೆ ಇದು ರಾಗಿ ಸರಿ. ಇದ್ರದ್ದು ರೆಸಿಪಿ ನೀವು ನೋಡಿಲ್ಲ ಅಂದರೆ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, ಅದರ ಲಿಂಕು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೀವು ಒಂದ್ಸಲ ಹೋಗಿ ಚೆಕ್ ಮಾಡ್ಬೋದು. ಇಲ್ಲೇ ನೀಟಾಗಿ ಚೆನ್ನಾಗಿ ಬೇಯಬೇಕು ಗೈಸ್. ಚೆನ್ನಾಗಿ ಬೆಂದರೆ ಪಾಪುಗೆ ಹೊಟ್ಟೆ ನೋವು ಈ ಥರ ಏನೂ ಬರೋಲ್ಲ. ಚೆನ್ನಾಗಿ ಬೆಂದಾದಮೇಲೆ ತಿನ್ನಿಸ್ಬೇಕು ಗೈಸ್. ನನ್ನ ಮಗಳಿಗಂತೂ ಪಾಪ ಆಲ್ರೆಡಿ ಹೊಟ್ಟೆ ಹಸ್ದ್ಬಿಟ್ಟಿದೆ. ಬೆಳಿಗ್ಗೆ ಬ್ರೆಸ್ಟ್ ಫೀಡಿಂಗ್ ಅಷ್ಟೇ ಮಾಡಿದ್ದಿದ್ದು, ಅವಳು ಏನು ಅವಳಿಗೆ ಏನು ಕೂಡ ತಿನ್ನಿಸಿರ್ಲಿಲ್ಲ. ಪಾಪ ಅವ್ರಿಗಾಗಲೇ ಹೊಟ್ಟೆ ಹಸ್ದ್ಬಿಟ್ಟಿದೆ. ಮಾಡ್ತಾಯಿದ್ದೀನಿ ಗೈಸ್. ಈ ಥರ ಇದ್ದರೆ ಸಾಕು ಗೈಸ್, ಯಾಕಂದರೆ ಅದು ನಾವು ಬೌಲ್ಗೆ ಹಾಕಿದ್ಮೇಲೆ ಇನ್ನೂ ಸ್ವಲ್ಪ ಗಟ್ಟಿಯಾಗುತ್ತೆ. ಇಷ್ಟಿದ್ರೆ ಸಾಕು ಗೈಸ್. ಜಾಸ್ತಿ ಗಟ್ಟಿಗೂ ಇರಬಾರ್ದು, ಜಾಸ್ತಿ ತೆಳ್ಳಗೂ ಇರಬಾರ್ದು. ಇಷ್ಟಿದ್ರೆ
ನೀವೇ ನೋಡ್ತಾ ಇರ್ಬೋದು, ಇಲ್ಲಿ ಒಂದು ಕೂಡ ಗಂಟಿಲ್ಲ. ಆದರೆ ಇದನ್ನು ಕೊನೆವರೆಗೂ ಸ್ಲಿಮ್ಮಲ್ಲೇ ಇಟ್ಕೊಂಡು ಮಾಡಬೇಕು ಗೈಸ್. ಸಾಕು ಗೈಸ್, ಇಷ್ಟಿದ್ರೆ. ಇವಾಗ ಇದಾಗಿದೆ, ಗ್ಯಾಸ್ ಆಫ್ ಮಾಡ್ಕೊಳ್ಳೋಣ. ನಾನು ಅವಳಿಗೆ ಅನ್ನಪ್ರಾಶನ ಮಾಡಿದಾಗಿಂದನೂ ಗೈಸ್ ತಿನ್ನಿಸ್ತಾ ಇರೋದು. ಎಷ್ಟು ತಿಂತವೆ ಅಷ್ಟು ನೋಡ್ಕೊಂಡು ನೀವು ಮಾಡ್ಕೊಳ್ಳಿ ಗೈಸ್. ನನ್ನ ಮಕ್ ನನ್ನ ಮಗಳು ಇಷ್ಟೇ ಗೈಸ್ ತಿನ್ನೋದು. ನಾನು ಒಂದು ಮೊದಲು ಒಂದು ಸ್ಪೂನ್ ಹಾಕ್ತಾ ಅರ್ಧ ಸ್ಪೂನ್ ಹಾಕ್ತಾಯಿದ್ದೆ, ಆಮೇಲೆ ಆಮೇಲೆ ಒಂದು ಸ್ಪೂನ್ ಹಾಕ್ತಾಯಿದ್ದೀನಿ ಇವಾಗ ಅವಳಿಗೆ. ಆಮೇಲೆ ಆಮೇಲೆ ಇನ್ನು ಸ್ವಲ್ಪ ಒಂದೂವರೆ ಸ್ಪೂನು ಈ ಥರ ನಿಮ್ಮ ಪಾಪು ತಿನ್ನೋದ್ರ ಮೇಲೆ ಡಿಪೆಂಡು ಗೈಸ್. ಸ್ವಲ್ಪ ಸ್ವಲ್ಪನೇ ಜಾಸ್ತಿ ಮಾಡ್ಕೊಳ್ಳಿ, ಒಂದೇ ಸಲ ಏಕ್ದಮ್ ನೀವು ಜಾಸ್ತಿ ಮಾಡಿಕೊಂಡ್ರೆ ಅವರಿಗೆ ತಿನ್ನೋಕ್ಕೆ ಹಿಂಸೆ ಆಗುತ್ತೆ. ಬಲವಂತ ಮಾಡಿ ತಿನ್ನಿಸ್ಬಾರ್ದು ಅಲ್ವಾ.
ನೋಡಿ ಗೈಸ್, ಈ ಥರ ಸ್ಪೂನಲ್ಲಿ ಹಿಂಗೆ ಮಾಡಿದ್ರೆ ನೀಟಾಗಿ ಈ ಥರ ಬೀಳಬೇಕು. ಅದು ಜಾಸ್ತಿ ಕಚ್ಕೊಳ್ಳಬಾರ್ದು, ತೆಳ್ಳಕ್ಕೂ ಆಗಬಾರ್ದು. ಈ ಥರ ಇದ್ದರೆ ಸಾಕು. ನನ್ನ ಮಗಳಂತೂ ಎಷ್ಟು ಇಷ್ಟಪಟ್ಟು ತಿಂತಾಳೆ ಅಂತ ನೀವೇ ನೋಡ್ತಾ ಇರ್ಬೋದು. ಪಾಪ ಅವಳಿಗೆ ಹೊಟ್ಟೆ ಹಸ್ದಿದ್ದಕ್ಕೂ ಅದಕ್ಕೂ ಪಾಪ ಚೆನ್ನಾಗಿ ತಿಂದಳು. ಅವಳಿಗೆ ಈ ಥರ ಡೈಲಿ ವೆರೈಟಿ ವೆರೈಟಿ ಮಾಡಿಕೊಟ್ರೆ ಚೆನ್ನಾಗಿ ತಿಂತಾಳೆ ಗೈಸ್.
ಮಗಳದು ತಿನ್ಸಾಯಿತು. ಇವಾಗ ಅವಳು ತಿಂದಾದಮೇಲೆ ಗೈಸ್ ಇವಾಗ ಅವಳಿಗೆ ತಿನ್ಸಾಯಿತು. ನೆಕ್ಸ್ಟ್ ಇವಾಗ ನಾನು ಊಟ ಮಾಡಬೇಕು. ಕನಕಪುರದಲ್ಲಿ ನಾವೆಲ್ಲೂ ಏನೂ ತಿನ್ನೋಕ್ಕೆ ಹೋಗಿಲ್ಲ, ಯಾಕಂದರೆ ಮಳೆ ಬೇರೆ ಬರ್ತೈತಲ್ವ, ಎಲ್ಲೂ ನಿಲ್ಸೋಕ್ಕೆ ಹೋಗಿಲ್ಲ. ನನ್ನ ಹಸ್ಬೆಂಡ್ಗೆ ಆಫೀಸ್ ಬೇರೆ ಟೈಮ್ ಆಗಿಬಿಟ್ಟಿತ್ತು, ಅದಕ್ಕೆ ಇವಾಗ ಮನೇಲೇ ಊಟ ಮಾಡೋಣ ಅಂತ. ನಾನು ಇನ್ನು ಅಮ್ಮ ಏನು ಮಾಡೋರೆ ನೋಡಬೇಕು ಗೈಸ್. ಆದರೂ ಮಕ್ಕಳನ್ನ ಇಟ್ಕೊಂಡು ವೀಡಿಯೋ ಅಂತೂ ಮಾಡೋಕ್ಕಾಗಲ್ಲ ಗೈಸ್. ಹೆಂಗೋ ಅಮ್ಮನ ಮನೇಲಿರೋದಕ್ಕೆ ಇವಾಗ ಅಮ್ಮ ಅಮ್ಮನ ಸಪೋರ್ಟ್ ಇದೆ, ಅದಕ್ಕೆ ಅಷ್ಟೊಂದೇನು ರಿಸ್ಕ್ ಅನ್ನಿಸ್ತಾ ಇಲ್ಲ. ನೋಡೋಣ ಗೈಸ್, ಇವಾಗ ನಮ್ಮಮ್ಮ ನನಗೆ ಏನು ಮಾಡೋರೆ ತಿನ್ನಬೇಕು, ನೋಡೋಣ ಬನ್ನಿ. ಈ ಥರ ಹೊಟ್ಟೆ ತುಂಬಿದ್ರೆ ಅವಳ ಪಾಡಿಗಳು ಆಟ ಆಡ್ತಾ ಇರ್ತಾಳೆ. ನನ್ನ ಮಗಳು ಏನು ಕಾಟನೇ ಕೊಡಲ್ಲ. ಅಲ್ಲ ಮುಕ್ತೆ, ಅಲ್ಲ ಮಗನೇ, ನೀನೇನು ಕಾಟನೇ ಕೊಡಲ್ಲ ಅಮ್ಮಗೆ. ಅವಳಿಗೆ ಹೊಟ್ಟೆ ತುಂಬಿತು ಅಂದರೆ ಅವಳ ಪಾಡಿಗೆ ಅವಳು ಆಟ ಆಡ್ತಾ ಇರ್ತಾಳೆ ಗೈಸ್. ಯಾರು ಏನು ಅವಳು ಆಟ ಎಲ್ಲ ಮಾಡೋದು, ಅಳೋದು ಈ ಥರ ಎಲ್ಲ ಏನೂ ಮಾಡಲ್ಲ. ಅಲ್ಲ ಸ್ವಾಮಿ, ನೀನು ಅಳಲ್ಲ? ದಿಂಪು ಆಯಿತಾ ನಿಮ್ಮದು? ಮಮ್ಮು ತಿಂದಾಯ್ತಾ ನಿಮ್ಮದು? ಆಯಿತಾ ಮಗನೇ, ಮಮ್ಮು ತಿಂದಾಯ್ತಾ? ಇವಾಗ ಅಮ್ಮ ಮಮ್ಮು ತಿಂತಾರೆ, ಆಯಿತಾ?
ಓಕೆ ಗಾಯ್ಸ್, ಇವಾಗ ನಮ್ಮಮ್ಮ ನನಗೇನು ಊಟ ಮಾಡಿದ್ದಾರೆ ಅಂತ ನೋಡೋಣ ಬನ್ನಿ. ಗೈಸ್, ಇವಾಗ ಊಟ ಆಯಿತು. ಅಮ್ಮ ರಾತ್ರಿದೆ ಚಿಕನ್ ಸಾಂಬಾರಿದೆ, ಇವಾಗ ಏನು ಮಾಡೋಕ್ಕಾಗಲ್ಲ, ಬಟ್ಟೆ ಎಲ್ಲ ಒಗ್ದು ಸುಸ್ತಾಗಿದೆ, ಸ್ವಲ್ಪ ತಿನ್ಕೋ ಅಂತ ಹೇಳಿದ್ರು. ಸರಿ, ಇನ್ನೇನು ಮಾಡೋದು, ಅಡ್ಜಸ್ಟ್ ಮಾಡ್ಕೊಬೇಕಲ್ವಾ, ಅದನ್ನೇ ತಿಂದಾಯಿತು. ಇವಾಗ ಊಟ, ಇವಾಗ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಬೇಕು ಗೈಸ್. ಎಲ್ಲಾದರೂ ಹೊರಗಡೆ ಹೋಗಿ ಬಂತು ಅಂದರೆ ತಲೆನೋವು ಬರುತ್ತೆ ಗೈಸ್. ಸ್ವಲ್ಪ ಅಲ್ಲಿ ಮಳೆ ಬೇರೆ ಇತ್ತು, ಇಲ್ಲಿ ನೋಡಿದ್ರೆ ಬಿಸಿಲು. ಇವಾಗ ಸ್ವಲ್ಪ ರೆಸ್ಟ್ ಮಾಡಬೇಕು ಗೈಸ್. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮಾರ್ನಿಂಗ್ ಟು ಈವ್ನಿಂಗ್ ತೋರ್ಸೋಣ ಅಂದ್ಕೊಂಡೆ, ಇನ್ನೇನು ಆಲ್ರೆಡಿ ಟೈಮ್ ಆಯಿತು, ತ್ರೀ ಓ ಕ್ಲಾಕ್ ಆಗಿದೆ. ಅದಕ್ಕೆ ಇವಾಗಲೇ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ ಗೈಸ್. ಈ ವಿಡಿಯೋ ಯಾರ್ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಯಾರು ಸಬ್ಸ್ಕ್ರೈಬ್ ಮಾಡ್ಕೋತೀರಾ ಈ ವಿಡಿಯೋ ನೋಡ್ತಾ ಇದ್ದೀರಾ, ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ಗೈಸ್, ನೆಕ್ಸ್ಟು ಯಾವ ಥರ ವಿಡಿಯೋ ಬೇಕು ಅಂತ ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಆಯಿತಾ, please guys. Cinema okay guys, thank you for watching. Love you all. Bye. See in the next vlog. Bye madam. Bye. Okay guys, thank you for watching. See in the next vlog. Love you all. Bye. Bye madam.